ನಿನ್ನೆ ಒಂದು ರಾಜಕೀಯ ಪ್ರೇರಿತವಾಗಿರುವಂತಹ ಪ್ರತಿಭಟನೆ ಪಟ್ಟಣ ಪಂಚಾಯಿತಿಯಿಂದ ನಾಲ್ಕಾರು ಜನ ಸೇರಿಕೊಂಡು ಪಟ್ಟಣ ಪಂಚಾಯಿತಿಯ ಎದುರಿನಲ್ಲಿ ಮಾಡಿದ್ದಾರೆ. ಇಪ್ಪತ್ತ್ಮೂರು ವರ್ಷಗಳಿಂದ ಬಿ ಜೆ ಪಿ ಆಡಳಿತ, ಮಧ್ಯೆ ಒಂದು ಅರ್ಧ ಅವಧಿ ಕಾಂಗ್ರೆಸ್ ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಅಧಿಕಾರ ಮಾಡಿದೆ. ಬಿ ಜೆ ಪಿಯ ಜನಪರ ಕಾರ್ಯಗಳ ಕಾರಣಕ್ಕಾಗಿಯೇ ಜನ ಸತತವಾಗಿ ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಬಿ ಜೆ ಪಿಯನ್ನು ಗೆಲ್ಲಿಸಿಕೊಂಡು ಬರ್ತಾ ಇದ್ದಾರೆ. ಈ ಕೊಪ್ಪ ಪಟ್ಟಣದ ಕುಡಿಯುವ ನೀರಿನ ಮೂಲವಾದಂಥ ಹಿರೀಕೆರೆ ಮತ್ತು ಅದರ ಸುತ್ತಮುತ್ತ ನಡೀತಾ ಇರುವಂತಹ ಬೆಳವಣಿಗೆಗಳ ಬಗ್ಗೆ ಸುಮಾರು ಹತ್ತಾರು ತಿಂಗಳುಗಳಿಂದ ಬಹಳ ಗಹನವಾಗಿರ್ತಕ್ಕಂಥ ಚರ್ಚೆ, ಹೋರಾಟ, ಆರೋಪಗಳು ಕೊಪ್ಪದಲ್ಲಿ ನಡೆದಿದೆ. ಕೊಪ್ಪ ಪಟ್ಟಣಕ್ಕೆ ಶುದ್ಧ ಕುಡಿಯುವ ನೀರನ್ನು ಕೊಡುವ ಸಲುವಾಗಿ ಬಿ ಜೆ ಪಿಯ ಕಮಿಟ್ಮೆಂಟ್ ಏನು, ಬಿ ಜೆ ಪಿಯ ಬದ್ಧತೆ ಏನು ಮತ್ತು ಜೀವರಾಜ್ ಅವರ ಪ್ರಯತ್ನದ ಕಾರಣ ಕಾರಣದಿಂದಾಗಿ ಅವರ ಅಧಿಕಾರಾವಧಿಯಲ್ಲಿ ಆಗಿರುವಂಥ ಕೆಲಸದ ಕಾರಣದಿಂದಾಗಿ ಪ್ರತಿದಿನ ಕೊಪ್ಪ ಪಟ್ಟಣದ ಜನತೆಗೆ ಶುದ್ಧ ಕುಡಿಯುವ ನೀರನ್ನು ಕೊಡುವಂತಹ ಕೆಲಸ ಆರಂಭ ಆಗಿತ್ತು. ಮೊನ್ನೆ ಕೊಪ್ಪದಲ್ಲಿರುವಂತಹ ಕುಡಿಯುವ ನೀರಿನ ಗುಣಮಟ್ಟದ ಬಗ್ಗೆ ಬಂದಿರುವಂತಹ ಮೊದಲ ವರದಿ, ಅಂದರೆ ಅದು ಕುಡಿಯೋದಕ್ಕೆ ಯೋಗ್ಯವಲ್ಲ ಅನ್ನುವಂಥ ವರದಿ ಬಂದಿದೆ. ಇನ್ನೊಂದು ಸ್ಯಾಂಪ್ಲಿಂಗಲ್ಲಿ ಅದಕ್ಕೆ ವಿರುದ್ಧವಾಗಿ ಅದಕ್ಕೆ ವಿರುದ್ಧವಾಗಿ ವಿರುದ್ಧವಾಗಿರುವಂಥ ವರದಿ ಬಂದಿದೆ. ನಮ್ಮ ಬಹಳ ಮೂಲ ಪ್ರಶ್ನೆ ಇರುವಂಥದ್ದು, ನಮಗೀಗಲೂ ಇರುವಂಥ ಸಂದೇಹ, ಗುಮಾನಿ ಏನು ಅಂತ ಹೇಳಿದರೆ, ಹಿರೀಕೆರೆಯ ಮೇಲೆ ನಿರ್ಮಾಣ ಆಗ್ತಾ ಇರುವಂತಹ ವಿವಾದಿತ ಲೇಔಟ್ನಲ್ಲಿ ಮಳೆ ಹೆಚ್ಚು ಬಂದಾಗ ನೀರು ಹರಿದು ಜಾಕ್ವೆಲ್ ತುಂಬಿರುವ ಕಾರಣದಿಂದಲೂ ಕೂಡ ಈ ನೀರು ಕಲ್ಮಶ ಅನ್ನುವಂಥ ಮೊದಲ ವರದಿ ಬಂದಿರಬಹುದು ಅನ್ನುವಂತಹ ಒಂದು ಅನುಮಾನ, ಸಂದೇಹ ಕೂಡ ಇದೆ. ಮತ್ತು ನಮ್ಮ ನೇರ ಪ್ರಶ್ನೆ ಈ ಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂಥ ರಾಜೇಗೌಡರಿಗೆ, ನಾವು ಹಲವಾರು ಪ್ರತಿಭಟನೆಗಳನ್ನು ಮಾಡಿದ್ದೇವೆ, ಪತ್ರಿಕಾಗೋಷ್ಠಿಗಳಲ್ಲಿ ಅವ್ರಿಗೆ ಪ್ರಶ್ನೆ ಕೇಳಿದ್ದೇವೆ, ನಿಮ್ಮ ಸ್ಟ್ಯಾಂಡ್ ಏನು ಅನ್ನುವಂಥದ್ದನ್ನು ಹಿಲಿ ಹಿರೀಕೆರೆಯ ಮೇಲೆ ನಿರ್ಮಾಣ ಆಗ್ತಾ ಇರುವಂತಹ ಲೇಔಟ್ನ ವಿಚಾರವಾಗಿ ಕ್ಷೇತ್ರದ ಶಾಸಕರಾಗಿ ತಮ್ಮ ಸ್ಟ್ಯಾಂಡ್ ಏನು ಅನ್ನುವಂಥದ್ದನ್ನು ಕಾಂಗ್ರೆಸ್ ಇನ್ನೂ ಸ್ಪಷ್ಟಪಡಿಸಿಲ್ಲ. ಒಂದು ಕಡೆ ಹಿಂಬದಿಯಿಂದ ಲೇಔಟ್ ವಿರುದ್ಧಕ್ಕೆ ಕೊಪ್ಪ ಪಟ್ಟಣವಾಸಿಗಳು ಬಂದ್ ಮಾಡಬೇಕು, ಶುದ್ಧ ಕುಡಿಯುವ ನೀರು ನಮ್ಮ ಹಕ್ಕು ಅಂತ ಪ್ರತಿಭಟನೆ ಮಾಡಲಿಕ್ಕೆ ಹೊರಟ್ರೆ, ಬ್ಲಾಕ್ ಕಾಂಗ್ರೆಸ್ ತನ್ನ ಅಧ್ಯಕ್ಷರ ನೇತೃತ್ವದಲ್ಲಿ ಆ ಬಂದನ್ನು ವಿಫಲಗೊಳಿಸ್ತಕ್ಕಂಥ, ಪ್ರತಿಭಟನೆಯನ್ನು ವಿಫಲಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ನಿಯಮಾನುಸಾರವಾಗಿ ನಡೆದಿದೆ, ಏನಾದರೂ ತಪ್ಪಿದ್ರೆ ಕ್ರಮ ಆಗಲಿ ಅಂತ. ಆದರೆ ಕಣ್ಣಿಗೆ ಕಾಣುವಂಥ ರೀತಿಯಲ್ಲಿ ಕಳೆದ ವರ್ಷ ಮಳೆಗಾಲದಲ್ಲಿ ನೀರು ಲೇಔಟ್ನಿಂದ ಹೇಗೆ ನ್ಯಾಚುರಲ್ ಆಗಿ ಹಿರೀಕೆರೆಯ ಕಡೆ ಹರಿದಿದೆ ಅನ್ನೋದಂಥ ಅನ್ನುವಂಥದ್ದನ್ನು ಕೊಪ್ಪದ ಜನತೆ ನೋಡಿದ್ದಾರೆ.
ದೌರ್ಭಾಗ್ಯ ಏನು ಅಂತ ಹೇಳಿದ್ರೆ, ಜನರಿಂದ ತಿರಸ್ಕೃತಗೊಂಡಿರುವಂತಹ ಕಾಂಗ್ರೆಸ್ ಈ ಪಟ್ಟಣ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಶಾಸಕರ ಮೂಲಕ ಅಧಿಕಾರಿಗಳನ್ನು ಬಳಸಿಕೊಂಡು ಬಿ ಜೆ ಪಿಯ ಆಡಳಿತ ಇದ್ದಾಗ್ಯೂ ಕೂಡ ಹಿಂಬಾಗಿಲಿನಿಂದ ಅಧಿಕಾರ ಮಾಡುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ನಿನ್ನೆಯ ಪ್ರತಿಭಟನೆಯ ಅಷ್ಟು ವಿಷಯವನ್ನು ಗಮನಿಸಿದ್ರೆ ಅದರಲ್ಲಿ ಕುಡಿಯುವ ನೀರಿನ ವಿಷಯವೇ ಕಡಿಮೆ ಇತ್ತು, ಕುಡಿಯುವ ನೀರಿನ ವಿಷಯ ಕಡಿಮೆ ಇತ್ತು. ವೈಯಕ್ತಿಕವಾಗಿ ಮಾಜಿ ಶಾಸಕರಾಗಿರುವಂಥ ಜೀವರಾಜ್ ಅವರ ಮೇಲೆ, ಬಿ ಜೆ ಪಿಯ ಮುಖಂಡರ ಮೇಲೆ ವೈಯಕ್ತಿಕವಾಗಿ ಟೀಕೆ ಮಾಡುವಂತಹ ಮತ್ತು ಈ ಸಂದರ್ಭವನ್ನು ಕೂಡ ರಾಜಕೀಯಕ್ಕಾಗಿ ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿದೆ. ಇದನ್ನು ಭಾರತೀಯ ಜನತಾ ಪಾರ್ಟಿಯ ಕೊಪ್ಪ ಮಂಡಲ ತೀವ್ರವಾಗಿ ವಿರೋಧಿಸುತ್ತೆ. ಮತ್ತು ಈಗಾಗಲೇ ಹೇಳಿದಿರೋ ಹಾಗೆ ನಮ್ಮ ಆಡಳಿತ ಮಂಡಳಿ, ನಮ್ಮ ಪಾರ್ಟಿ ಮತ್ತು ಕೊಪ್ಪದ ಎಲ್ಲ ನಾಗರಿಕರ ಜೊತೆಗೂಡಿ ಕೊಪ್ಪ ಪಟ್ಟಣವಾಸಿಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡುವಂತಹ ಕಮಿಟ್ಮೆಂಟ್, ಬದ್ಧತೆಯ ಜೊತೆಗೆ ಬಿ ಜೆ ಪಿ ಸದಾ ಇರುತ್ತೆ. ಕಾಂಗ್ರೆಸ್ಸು ಈ ಮನಸ್ಥಿತಿಯಿಂದ ಹೊರಗಡೆ ಬಂದು ಎಲ್ಲರಿಗೆ ಉಪಕಾರ ಆಗುವಂತಹ ಸಾರ್ವಜನಿಕ ಹಿತಾಸಕ್ತಿಯ ವಿಷಯದಲ್ಲಿಯೂ ಕೂಡ ಈ ರೀತಿಯ ಕ್ಷುಲ್ಲಕ ರಾಜಕೀಯ ಮಾಡುವಂಥದ್ದನ್ನು ಕೈ ಬಿಡಬೇಕು ಅನ್ನುವಂಥದ್ದನ್ನು ಈ ಮೂಲಕ ನಾವು ಆಗ್ರಹ ಮಾಡ್ತೇವೆ.